It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಯುವಕ ದಶವಂತ ಕೊಲೆ ಪ್ರಕರಣದ ಆರೋಪಿಗಳ ಬಂಧನಕ್ಕೆ ಭೀಮ್ ಆರ್ಮಿ ಆಗ್ರಹಿಸಿದೆ. ನಗರದ ಪತ್ರಿಕಾ ಭವನದಲ್ಲಿ ಇಂದು ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಸಂಘದ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಮಾತನಾಡಿ, ಹರಿಜನವಾಡದ ಯುವಕ ದಶವಂತನನ್ನು ಹತ್ಯೆ ಮಾಡಿದ ಆರೋಪಿಗಳನ್ನು ಇಂದಿಗೂ ಬಂಧಿಸಿದ್ದಿಲ್ಲ. ಈ ಪ್ರಕರಣದಲ್ಲಿ ಆರೋಪಿಗಳ ಮೇಲೆ ಈಗಾಗಲೇ ಮೂರರಿಂದ ನಾಲ್ಕು ಜಾತಿ ನಿಂದನೆ ಪ್ರಕರಣಗಳು ದಾಖಲಾಗಿವೆ. ಆದ್ದರಿಂದ ಅವರ ಮೇಲೆ ಗೂಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ತಕ್ಷಣವೇ ಗಡಿಪಾರು ಮಾಡಬೇಕು ಎಂದು ಆಗ್ರಹಿಸಿದರು. ಎರಡು ದಿನಗಳಲ್ಲಿ ಆರೋಪಿಗಳನ್ನು ಬಂಧಿಸದಿದ್ದರೆ ಭೀಮ್ ಆರ್ಮಿ ಸಂಘ ಹಂತ ಹಂತವಾಗಿ ಹೋರಾಟ ಆರಂಭಿಸುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆ ಎರಡು ಗಂಟೆಗೆ ಸುಮಾರಿಗೆ ತನ್ನ ಅಣ್ಣ ರಾಘವೇಂದ್ರ ಅವರ ಮೋಟಾರ್ ಸೈಕಲನ್ನು ತೆಗೆದುಕೊಂಡು ತನ್ನ ಗೆಳೆಯ ಗೆಳೆಯನಾದ ವರುಣ್ ಕುಮಾರ್ ಮತ್ತು ನರಸಿಂಹಲು ಇವರನ್ನು ಭೇಟಿಯಾಗಲು ರಾಯಚೂರು ನಗರದ ಎಲ್ ಬಿ ಎಸ್ ನಗರದಲ್ಲಿರುವ ತಿಮ್ಮಾರೆಡ್ಡಿ ಕಾಂಪೌಂಡ್ ಮುಂದೆ ರಸ್ತೆ ಮಾತನಾಡುತ್ತಾ ನಿಂತ ಮೇಲ್ಕಾಣಿಸಿದ ಆರೋಪಿತರು ಗುಂಪು ಕಟ್ಟಿಕೊಂಡು ಅವನ ಹತ್ತಿರ ಬಂದು, "ಎಲೇ ಹರಿಜನವಾಡ ಸುಳೆ ಮಗನೇ" ಅಂತ ಬೈದು ಜಾತಿ ನಿಂದನೆ ಮಾಡಿ ಆರೋಪ್ ಆರೋಪಿ ಬಿ ತಿಮ್ಮಾರೆಡ್ಡಿ, ಸಂತೋಷ್ ರೆಡ್ಡಿ, ಅಖಿಲ್ ರೆಡ್ಡಿ, ಸದ್ದಾಂ ಮೆಕ್ಯಾನಿಕ್ ಹಾಗೂ ತರುಣ್ ತರುಣ್ ರೆಡ್ಡಿ ಇವರು ಇಲ್ಲಿಗೆ ಬಂದು ನಿಂತು ಮಾತನಾಡುತ್ತಾ ನಿಲ್ಲುವಷ್ಟು ಸೊಕ್ಕು ಬಂದಿದೆಯಾ ಬಂದಿದೆಯಾ ಹರಿಜನವಾಡ ಸುಳೆ ಮಗನೇ ಜಾತಿ ನಿಂದನೆ ಮಾಡಿದ್ದು. ಆರೋಪಿ ಬಿ ತಿಮ್ಮಾರೆಡ್ಡಿ ಕೈ ಮುಷ್ಕ ಮಾಡಿ ಬಲಗಣ್ಣಿನ ಕೆಳಗೆ ಕೆಳಗೆ ಮತ್ತು ಎದೆಗೆ ಜೋರಾಗಿ ಒದ್ದು, ಅಲ್ಲದೆ ಆರೋಪಿತರಾದ ಸಂತೋಷ್ ರೆಡ್ಡಿ, ಅಖಿಲ್ ರೆಡ್ಡಿ, ಸದ್ದಾಂ ಮೆಕ್ಯಾನಿಕ್, ತರುಣ್ ರೆಡ್ಡಿ, ಕೃಷ್ಣ ಇವರಿಗೆ ನಾನು ಮಾಜಿ ನಗರಸಭೆ ಸದಸ್ಯನಿದ್ದು, ಈಗ ನನ್ನ ಹೆಂಡತಿ ಮಹಾನಗರ ಪಾಲಿಕೆಯ ಸದಸ್ಯರಿದ್ದು, ನನ್ನ ಸದ ನನ್ನ ನನ್ನ ಏರಿಯಾ ಇದ್ದು, ನನ್ನ ಕಾಂಪೌಂಡ್ ಹತ್ತಿರ ಬಂದು ಮಾತನಾಡುವಷ್ಟು ಧೈರ್ಯ ಬಂದಿದೆಯಾ, ಈ ಮಗನನ್ನು ಕೊಂದು ಬಿಡಿ ಎಂದು ದಶವಂತ್ ಕೈಗೆ, ಹೊಟ್ಟೆಗೆ, ಬೆನ್ನಿಗೆ ಕಾಲುಗಳಿಂದ ಒದ್ದು ಮತ್ತು ಈ ಜಗಳವನ್ನು ಬಿಡಿಸಲು ವರುಣ್ ಕುಮಾರ್ ನರಸಿಂಹಲು ಜಗಳ ಬಿಡಿಸ್ ವರುಣ್ ಕುಮಾರ್ ಮತ್ತು ನರಸಿಂಹಲು ಜಗಳ ಬಿಡಿಸಲು ಬಂದರೆ ನಿಮ್ಮ ಕತೆ ಮುಗಿಯುತ್ತದೆ ಎಂದು ಜೀವ ಬೆದರಿಕೆ ಹಾಕಿದ್ದು, ದಶವಂತನನ್ನು ಕಾಂಪೌಂಡ್ನಲ್ಲೇ ಕರೆದುಕೊಂಡು ಹೋಗಿ ಕೈಗಳಿಂದ ಹೊಡೆದು ದಶವಂತನನ್ನು ಆಟೋದಲ್ಲಿ ಹಾಕಿಕೊಂಡು ಹೋಗಿ ಮಧ್ಯಾಹ್ನ ಮೂರು ಹದಿನೈದಕ್ಕೆ ಮಾರ್ಕೆಟ್ ಯಾರ್ಡ್ ಪೊಲೀಸ್ ಠಾಣೆಗೆ ಬಂದು ಬಿಟ್ಟು ಹೋಗಿದ್ದು, ದಶವಂತನನ್ನು ಪೊಲೀಸರು ರಾಯಚೂರು ರಿಮ್ಸ್ ಆಸ್ಪತ್ರೆಯಲ್ಲಿ ಸೇರಿಕೆ ಮಾಡಿದ್ದು, ಅವರು ಉಪಚಾರ ಪಡೆಯುವ ಕಾಲಕ್ಕೆ ಚೇತರಿಸಿಕೊಳ್ಳ ಕೊಳ್ಳದೆ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂರು ನಿಮಿಷಕ್ಕೆ ಸಾವನ್ನಪ್ಪಿ ಸಾವನ್ನಪ್ಪಿದ್ದಾರೆ. ಆರೋಪಿತರ ಮೇಲೆ ಗೂಂಡಾ ಕಾಯ್ದೆ ಪ್ರಕರಣ ದಾಖಲಿಸಿ ಕೂಡಲೇ ಗಡೀಪಾರು ಮಾಡಬೇಕೆಂದು ಈ ಮೂಲಕ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಆ, ನಮ್ಮ ಸಂಘ ನಮ್ಮ ಸಂಘವು ಪತ್ರಿಕಾಗೋಷ್ಠಿ ಮೂಲಕ ತಿಳಿಯಪಡಿಸುತ್ತೇವೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಸಿ ದೀಪಕ್ ಭಂಡಾರಿ, ಪ್ರಕಾಶ್ ಡಿಎಸ್ಎಸ್, ರಾಜು ಭಂಡಾರಿ ನಾಗಲಾಪುರ, ಶ್ಯಾಮ್ಕುಮಾರ್ ಜಗ್ಲಿ ಸೇರಿದಂತೆ ಸಂಘದ ಹಲವು ನಾಯಕರು ಉಪಸ್ಥಿತರಿದ್ದರು.